ಇನ್ನು MLC Suraj Revanna ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿಬಂದಿದ್ದು, ಹೊಳೆನರಸೀಪುರ ಠಾಣೆಯಲ್ಲಿ ದೂರು ಕೊಡೋದಕ್ಕೆ ಆ ಸಂತ್ರಸ್ತ ಸಿದ್ಧತೆ ಮಾಡಿಕೊಂಡಿದ್ದಾರೆ. ವಕೀಲರನ್ನ ಸಂಪರ್ಕಿಸಿ ದೂರು ದಾಖಲಿಸೋದಕ್ಕೆ ತಯಾರಿಯಾಗಿದೆ. ಜೂನ್ 16ರಂದು ಸೂರಜ್ ರೇವಣ್ಣರಿಂದ ದೌರ್ಜನ್ಯ ಆಗಿದೆ ಎನ್ನುವಂತಹ ಆರೋಪ ಮಾಡ್ತಾ ಇದ್ದಾರೆ ಆ ವ್ಯಕ್ತಿ. ತಮ್ಮ ತೋಟದ ಮನೆಗೆ ಕರೆಸಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಎನ್ನುವ ಆರೋಪ ಮಾಡ್ತಾ ಇದ್ರು. ನಿನ್ನೆ ಬೆಂಗಳೂರಲ್ಲಿ ಡಿಜಿಗೆ 14 ಪುಟಗಳ ದೂರು ಸಲ್ಲಿಕೆಯಾಗಿದೆ. ಇವತ್ತು ಅಧಿಕೃತವಾಗಿ ಹೊಳೆನರಸೀಪುರ ಠಾಣೆಗೆ ದೂರು ಕೊಡೋ ಸಾಧ್ಯತೆ ಇದೆ. ಆತ ಒಬ್ಬ ಜೆಡಿಎಸ್ ಕಾರ್ಯಕರ್ತ, ಅರಕಲಗೂಡಿನ ಸಂತ್ರಸ್ತ. ಆತನನ್ನ ಮನೆಗೆ ಕರೆಸಿ ದೌರ್ಜನ್ಯ ನಡೆಸಿದ್ದಾರೆ ಅಂತ ರೇವಣ್ಣ ಹಿರಿಯ ಪುತ್ರ MLC ಆಗಿರುವಂತಹ suraj revanna ವಿರುದ್ಧ ಸಂತ್ರಸ್ತ ಆರೋಪಿಸ್ತಾ ಇದ್ದು, ಈಗ ಹೊಳೆನರಸೀಪುರ ಠಾಣೆಗೆ ದೂರು ಕೊಡೋದೊಂದೇ ಬಾಕಿ ಇದೆ. ಅದಕ್ಕೆ ಸಿದ್ಧತೆಗಳಾಗಿದೆ. ವಕೀಲರನ್ನ ಸಂಪರ್ಕಿಸಿದ್ದಾರೆ, ದೂರು ದಾಖಲಿಸೋದಕ್ಕೆ ತಯಾರಿ ಕೂಡ ಆಗಿದೆ. ಇದು ಸಂತ್ರಸ್ತನ ದೂರಿನ ವಿಚಾರ ಆದ್ರೆ, ಇನ್ನು ಸಂತ್ರಸ್ತ ಯುವಕ ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಎನ್ನುವಂತಹ ದೂರು ದಾಖಲಾಗಿದೆ. ಸಂತ್ರಸ್ತನ ವಿರುದ್ಧವೇ ದಾಖಲಾಗಿರುವಂತಹ ದೂರದು ಹೊಳೆನರಸೀಪುರ ನಗರ ಠಾಣೆಯಲ್ಲಿ. MLC Suraj Revanna ಆಪ್ತ ಶಿವಕುಮಾರ್ ಅನ್ನೋರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಶಿವಕುಮಾರ್ ಮೂಲಕ ದೂರು ಕೊಡಿಸಿದ್ದಾರೆ ಸೂರಜ್. ಸಂತ್ರಸ್ತ ಹಾಗೂ ಆತನ ಸಂಬಂಧಿ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ. ನಿನ್ನೆ ಸಂಜೆ ಸಂತ್ರಸ್ತನ ವಿರುದ್ಧವೇ FIR ದಾಖಲಾಗಿದೆ. ಇನ್ನೂ ಕೂಡ ಸಂತ್ರಸ್ತ ದೂರು ಕೊಟ್ಟಿಲ್ಲ. ಹೊಳೆನರಸೀಪುರ ಠಾಣೆಯಲ್ಲಿ ದೂರು ಕೊಡೋದಕ್ಕೆ ಸಿದ್ಧತೆಯಾಗಿದೆ ಅಷ್ಟೇ. ಆದರೆ ಅದಕ್ಕೂ ಮುಂಚೆಯೇ ಈ ಸಂತ್ರಸ್ತ ಯುವಕ ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಎನ್ನುವಂತಹ ದೂರು ಸಂತ್ರಸ್ತನ ವಿರುದ್ಧವೇ ದಾಖಲಾಗಿದೆ. MLC Suraj Revanna ಆಪ್ತ ಶಿವಕುಮಾರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.